ಪರಮಪೂಜ್ಯರಾದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ಪಾದಗಳಿಗೆ ಮಣಿದು, ಹಾಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗೌರವಾನ್ವಿತರಿಗೆ ನಮಸ್ಕರಿಸಿ, ಶ್ರೀಯುತ ದಿನೇಶ್ ಅಮ್ಮಣ್ಣಾಯರ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನು ಆಡುವುದಕ್ಕೆ ಅಂತ ನಿಮ್ಮ ಮುಂದೆ ನಿಂತಿದ್ದೇನೆ. ನೀವೆಲ್ಲರೂ ಮಠದ ಗುರುಗಳ ಹಾಗೆ ಯಕ್ಷಗಾನದ ಅಭಿಮಾನಿಗಳು ಹೌದು ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ನೆಲೆಯಿಂದ ದಿನೇಶ್ ಅಮ್ಮಣ್ಣಾಯರ ಬಗ್ಗೆ ನಾನು ಹೆಚ್ಚು ಏನೂ ಹೇಳಬೇಕು ಅಂತ ಇಲ್ಲ. ಬಹುಶಃ ನನಗಿಂತ ಹೆಚ್ಚು ಇಲ್ಲಿ ಬಂದು ಸೇರಿದಂತಹ ನೀವೆಲ್ಲರೂ ತಿಳಿದುಕೊಂಡಿರಬಹುದು. ಆದರೂ ಇಂತಹ ಒಂದು ಸ್ವರ್ಣ ಸಂದರ್ಭದಲ್ಲಿ ಅವರ ಕುರಿತಾಗಿ ಆಡುವುದಕ್ಕೆ ಸಿಕ್ಕಿದಂತಹ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಒಂದು ನಾಲ್ಕು ಮಾತುಗಳನ್ನು ನಿಮ್ಮ ಮುಂದೆ ಆಡ್ತಾ ಇದ್ದೇನೆ. ದಿನೇಶ್ ಅಮ್ಮಣ್ಣಾಯರ ತಂದೆ ತಾಯಿ ಯಾರು ಅಥವಾ ದಿನೇಶ್ ಅಮ್ಮಣ್ಣಾಯರು ಹೇಗೆ ಬೆಳೆದರು ಅನ್ನುವುದಕ್ಕಿಂತಲೂ ಯಕ್ಷಗಾನದ ಈ ಕ್ಷೇತ್ರದಲ್ಲಿ ಅವರಿಗೆ ಯಕ್ಷಗಾನ ಅಕಾಡೆಮಿಯ ಪ್ರಶಸ್ತಿ ಸಿಕ್ಕಿದ್ದು ಮತ್ತು ಈ ಮಠದಲ್ಲಿ ಈ ದಿನ ಗುರುಗಳವರನ್ನು ಅನುಗ್ರಹಿಸುವುದು ಅವರ ಯಕ್ಷಗಾನದ ಭಾಗವತಿಕೆಗಾಗಿ. ಅವರ ಭಾಗವತಿಕೆಯನ್ನೇ ನಾವು ಕೇಳುವುದಿದ್ದರೆ ಒಂದು ಮಾತುಂಟು, ಯಾವುದೇ ಸಾಹಿತ್ಯವನ್ನಾಗಲಿ ಕವಿತೆಯನ್ನಾಗಲಿ ಬರೆದಂತಹ ಬರಹಗಾರನ ಬೆರಳಿಗಿಂತಲೂ ಹಾಡುಗಾರನ ಕೊರಳು ಅನ್ನುವುದೇ ಹೆಚ್ಚು ಪ್ರಬಲ ಅಂತ. ಒಳ್ಳೆಯ ಕವಿತೆಯನ್ನು ಯಾರೋ ಒಬ್ಬ ಬರೆದಿರಬಹುದು, ಆದರೆ ಅದನ್ನು ಹಾಡುವಂತಹ ಹಾಡುಗಾರನಿಲ್ಲದೆ ಹೋದರೆ ಅಥವಾ ಹಾಡುವ ಹಾಡುಗಾರನು ಉತ್ತಮ ಹಾಡುಗಾರನಲ್ಲದೆ ಇದ್ದರೆ ಆ ಕವಿತೆ ಅನ್ನೋದು ಸಾಮಾನ್ಯರನ್ನು ಜನರನ್ನು ತಲುಪುವುದಕ್ಕೆ ಸಾಧ್ಯ ಆಗೋದಿಲ್ಲ. ಆ ನೆಲೆಯಿಂದ ಯಕ್ಷಗಾನ ಪ್ರಪಂಚದಲ್ಲಿ ಯಾವುದೆಲ್ಲ ಯಕ್ಷಗಾನ ಬಯಲಾಟಗಳನ್ನು ಶ್ರೀಯುತ ದಿನೇಶ್ ಅಮ್ಮಣ್ಣಾಯರು ಆಡಿಸಿದರೋ ಆ ಬರೆದಂತಹ ಕವಿಗಳೆಲ್ಲ ತಾವು ಬರೆದದ್ದಕ್ಕೆ ಸಾರ್ಥಕತೆಯನ್ನು ಅನುಭವಿಸಿರಬಹುದು ಅಂತ ನಾನು ತಿಳಿತೇನೆ ಅಮ್ಮಣ್ಣಾಯರ ಕೊರಳಿನಿಂದಲಾಗಿ.
ನೀವೆಲ್ಲ ಶಾಸ್ತ್ರೀಯ ಸಂಗೀತವನ್ನು ಬಲ್ಲವರು. ರಾಗಗಳು ಅಂತ ಇವೆ, ಮೋಹನ ಇರ್ತದೆ, ಹಿಂದೋಳ ಇರ್ತದೆ, ಅದಕ್ಕೆ ಸ್ವರ ಇರ್ತದೆ, ಸಾರಿಗ ಪಾದ ಸವೆ ಮೋಹನ. ಈಗ ದಿನೇಶ್ ಅಮ್ಮಣ್ಣಾಯರು ಇರಬಹುದು, ಅಥವಾ ನಮ್ಮ ಜೊತೆಗೆ ಮೊದಲಿದ್ದಂತಹ ಪದ್ಯಾಣ ಭಾಗವತರು ಇರಬಹುದು, ಈಗ ಇರುವಂತಹ ಹೊಳ್ಳರಿರಬಹುದು, ಅಥವಾ ಯುವ ಭಾಗವತರು ಇರಬಹುದು. ಯಾರಾದರೂ ಮೋಹನ ರಾಗವನ್ನು ಹಾಡುವುದಿದ್ರೆ ಹಾಗೆ ಅದೇ ಸಂಚಾರದಲ್ಲಿ ಹಾಡಬೇಕು. ಆದರೂ ನಾವು ಕೆಲವು ಸಲ ಇಂಥವರ ಇಂಥ ರಾಗವನ್ನು ಕೇಳುವ ಅಂತ ಬರ್ತೇವೆ. ಅಂದರೆ ಅದು ಒಂದು ಶಕ್ತಿ ರಾಗದ ಮೇಲಿರುವ. ರಾಗ, ತಾಳ, ಲಯ, ಸಾಹಿತ್ಯ ಸ್ಪಷ್ಟತೆ ಇದೆಲ್ಲವೂ ಭಾಗವತಿಕೆಗೆ ಬೇಕು. ಆದರೆ ನಿಜವಾದ ಅರ್ಥದಲ್ಲಿ ಒಬ್ಬ ಭಾಗವತ ಯಶಸ್ವಿ ಆಗುವುದು ಹೇಗೆ ಅಂತ ಕೇಳಿದರೆ, ಆ ಹಾಡಿನ ರಸ ಏನುಂಟು ಅದನ್ನು ಮುಂದೆ ಕೂತ ಪ್ರೇಕ್ಷಕರಿಗೆ ತಲುಪಿಸಿದಾಗ ಅಂತ ಶ್ರೀಯುತ ದೇರಾಜ ಸೀತಾರಾಮಯ್ಯ ಹೇಳಿದರು. ಒಂದು ಹಾಡಿನ ಆತ್ಮ ಯಾವುದು ಕೇಳಿದರೆ ರಸ. ಕರುಣರಸದ ಹಾಡನ್ನು ಭಾಗವತರು ಹಾಡಿದರೆ ಎದುರು ಕುಳಿತ ಪ್ರೇಕ್ಷಕನ ಕಣ್ಣಲ್ಲಿ ಕಣ್ಣೀರು ಬರಬೇಕು, ಬಿಟ್ಟರೆ ಮುಗಿಯುವಾಗ ಚಪ್ಪಾಳೆ ತಟ್ಟುವುದಲ್ಲ. ಚಪ್ಪಾಳೆ ತಟ್ಟಿದರೆ ರಸ ಬರಲಿಲ್ಲ ಅಂತ ಆಯಿತು. ನಾವು ಅದರೊಳಗೆ ತಲ್ಲೀನರಾಗಿ ಹೋಗಬೇಕು. ಆ ನೆಲೆಯಿಂದ ದ್ರೌಪದಿ ವಸ್ತ್ರಾಪಹಾರ ಇರಬಹುದು, ಸತ್ಯ ಹರಿಶ್ಚಂದ್ರ ಇರಬಹುದು, ಅಥವಾ ಅಂತಹ ಕರುಣರಸ ಪ್ರಧಾನವಾದಂತಹ ಯಾವುದೆಲ್ಲ ಪ್ರಸಂಗಗಳುಂಟೋ ಅದರಲ್ಲಿ ಭಾವ ತೀವ್ರತೆಯಿಂದ, ಭಾವ ತಲ್ಲೀನತೆಯಿಂದ ಹಾಡುಗಳನ್ನು ಹಾಡಿದವರು ಶ್ರೀಯುತ ದಿನೇಶ್ ಅಮ್ಮಣ್ಣಾಯವರು. ಅವರು ರಂಗದಲ್ಲಿ ಅನುಭವಿಸ್ತಾರೆ. ನಾನು ಎಷ್ಟೋ ಸಲ ನೋಡಿದ್ದೇನೆ, ಕಣ್ಣೀರು ಬಂದರೆ ಕಣ್ಣೀರು ಹಾಕ್ತಾರೆ. ಹಾಗೆಂತ ತಮಾಷೆಯ ಅಥವಾ ಹಾಸ್ಯ ಪ್ರಸಂಗ ಬಂದು ನಗು ಬಂದರೆ ಆ ನಗುವನ್ನು ಅವರಿಗೆ ತಡ್ಕೊಳ್ಳೋದು ಕಷ್ಟ ಆಗ್ತದೆ. ಅಂದರೆ ಅದನ್ನು ಅವರು ತೀವ್ರವಾಗಿ ಅನುಭವಿಸ್ತಾ ಇರ್ತಾರೆ ರಂಗದಲ್ಲಿ. ನಾವು ನೀವೆಲ್ಲ ತಿಳಿದ ಹಾಗೆ ಶ್ರೀಮಠದ ಹಾಗೆ ಬ್ರಹ್ಮೈಕ್ಯರಾಗಿ ಹೋದಂತಹ ಹಿರಿಯ ಗುರುಗಳ ಮತ್ತು ಈಗಿನ ಗುರುಗಳ ಶಿಷ್ಯರು, ಭಕ್ತರು ಹೌದು ದಿನೇಶ್ ಅಮ್ಮಣ್ಣಾಯರು. ಯಕ್ಷಗಾನ ಅಕಾಡೆಮಿಯ ಪ್ರಶಸ್ತಿಯನ್ನು ಪಡೆದಂತಹ ಈ ಸುಸಂದರ್ಭದಲ್ಲಿ ಮೊದಲಾಗಿ ಇದೇ ಮಠದ ವೇದಿಕೆಯಲ್ಲಿ ಹೀಗೊಂದು ಅನುಗ್ರಹವನ್ನು ಅವರು ಪಡೆಯುವುದು ಅವರ ಜೀವನದಲ್ಲೂ ಒಂದು ಸಾರ್ಥಕತೆಯನ್ನು ಖಂಡಿತ ಅವರು ಕಾಣುತ್ತಾರೆ ಅನ್ನುವಂತಹ ವಿಶ್ವಾಸ ನನಗಿದೆ. ಭಾಗವತರೆ, ಒಂದೇ ಒಂದು ವಾಕ್ಯವನ್ನು ಹೇಳಿ ಮುಕ್ತಾಯ ಮಾಡ್ತೇನೆ. ಶೇಣಿ ಗೋಪಾಲಕೃಷ್ಣ ಭಟ್ರನ್ನು ನಾವೆಲ್ಲ ತಿಳಿದಿದ್ದೇವೆ. ನಾವು ತಿಳಿದ ಹಾಗೆ ಅವರಿಗೆ ಗಣಪಣ್ಣ ತುಂಬ ಪ್ರೀತಿಯ ಭಾಗವತರು, ಗಣಪಣ್ಣನೇ ಬೇಕು ಅಂತ ಹೇಳುವವರು ಅವರು. ಅಡ್ಡಿನಡ್ಕದಲ್ಲಿ ಒಂದು ತಾಳಮದ್ದಳೆ, ಆಗ ನಾನು ಸಣ್ಣ ಹುಡುಗ, ಬಹುಶಃ ಹೈಸ್ಕೂಲಿಗೆ ಹೋಗ್ತಾ ಇದ್ದೆ ಅಂತ ಕಾಣ್ತೇನೆ. ಪಟ್ಟಾಭಿಷೇಕ ಇರಬೇಕು ನನ್ನ ನೆನಪು. ಅಮ್ಮಣ್ಣಾಯರು ಪದ್ಯಕ್ಕೆ ಬಂದಿದ್ದರು. ಶೇಣಿಯವರು ತಾಳಮದ್ದಳೆಲ್ಲ ಮುಗಿದ ಮೇಲೆ ಅಲ್ಲಿಯೇ ತಮ್ಮ ಕೊರಳಲ್ಲೇ ಇದ್ದಂತಹ ಶಾಲನ್ನು ತೆಗೆದು ಅಮ್ಮಣ್ಣಾಯರ ಕೊರಳಿಗೆ ಹಾಕಿ ಅವರ ಆ ಭಾಗವತಿಕೆಯನ್ನು ಮೆಚ್ಚಿದ್ದನ್ನು ನಾನು ನೋಡಿದ್ದೇನೆ. ಬಹುಶಃ ಅವರ ಹಾಡಿನ ಉತ್ಕೃಷ್ಟತೆಯ ಬಗ್ಗೆ ಇದೇ ಮಾತು ಸಾಕು ಅಂತ ನನಗನ್ನಿಸ್ತದೆ. ಈಗಲೂ ತಮ್ಮ ಸುಮಧುರವಾದಂತಹ ಕೊರಳಿನಿಂದ ಯಕ್ಷ ಕಲಾಭಿಮಾನಿಗಳನ್ನೆಲ್ಲ ರಂಜಿಸ್ತಾ ಇರುವಂತಹ ಶ್ರೀಯುತ ಅಮ್ಮಣ್ಣಾಯರು ಇನ್ನು ಮುಂದೆಯೂ ಅನೇಕ ವರ್ಷಗಳ ಕಾಲ ನಮಗಾಗಿ ಹಾಗೆ ಮಠದ ಭಕ್ತರಿಗಾಗಿ ಯಕ್ಷಗಾನ ಕಲಾಸಕ್ತರಿಗಾಗಲಿ ಹಾಡುತ್ತಾ ಇರಲಿ. ಅವರ ಹಾಡನ್ನು ಕೇಳುವಂತಹ ಸೌಭಾಗ್ಯ ನಮಗೆ ಲಭಿಸಲಿ. ಅವರಿಗಾಗಲಿ ಅವರ ಕುಟುಂಬಕ್ಕಾಗಲಿ ದಕ್ಷಿಣಾಮೂರ್ತಿ ಹಾಗೆ ಗೋಪಾಲಕೃಷ್ಣ ಹಾಗೆ ಗುರುಗಳ ಅನುಗ್ರಹ ಇರಲಿ ಅಂತ ಬೇಡಿಕೊಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಶ್ರೀ ದಿನೇಶ್ ಅಮ್ಮಣ್ಣಾಯ ಅವರಿಗೆ ಪ್ರದಾನ ಮಾಡಲಿರುವ ಮಾನಪತ್ರವನ್ನು ವಾಚಿಸ್ತಾರೆ ಶ್ರೀ ಸೂರ್ಯನಾರಾಯಣ್ ಭಟ್ Edaneer, ಜತೆ ಕಾರ್ಯದರ್ಶಿಗಳು, ಚಾತುರ್ಮಾಸ್ಯ ನಿರ್ವಹಣಾ ಸಮಿತಿ.
ವೇದಿಕೆಯಲ್ಲಿ ಆಸೀನರಾದಂತಹ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ದಿವ್ಯ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕರಿಸಿ, ಧರ್ಮಾಭಿಮಾನಿಗಳೇ, ಹಿರಿಯ ಯಕ್ಷಗಾನ ಕಲಾವಿದ ಭಾಗವತರಾದಂತಹ ಶ್ರೀ ದಿನೇಶ್ ಅಮ್ಮಣ್ಣಾಯರವರಿಗೆ ಅಭಿನಂದನಾ ಪತ್ರವನ್ನು ವಾಚಿಸುತ್ತಿದ್ದೇನೆ. ಜಗದ್ಗುರು ಶ್ರೀ ಶಂಕರಾಚಾರ್ಯ ಸಂಸ್ಥಾನ ಶ್ರೀ Edaneer ಮಠ, ಅಂಚೆ Edaneer, Kasaragod ಜಿಲ್ಲೆ. ನಮ್ಮ Edaneer ಮಠದ ಅತ್ಯಂತ ಅಭಿಮಾನಿಗಳು, ತೆಂಕುತಿಟ್ಟಿನ ಖ್ಯಾತ ಭಾಗವತರೂ ಆದ ಕಳೆದ ಸುಮಾರು 15 ವರ್ಷಗಳ ಕಾಲ ಶ್ರೀ Edaneer ಮೇಳದ ಪ್ರಧಾನ ಭಾಗವತರೂ ಆಗಿದ್ದು, ಶ್ರೀಮಠದ ಹೆಚ್ಚಿನ ಯಕ್ಷಗಾನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶ್ರೀ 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 ಕೇಶವಾನಂದ ಭಾರತಿ ಶ್ರೀಪಾದಂಗಳವರ ಅನುಗ್ರಹಕ್ಕೆ ಪಾತ್ರರಾದವರಾದ ಇದೀಗ ಪ್ರತಿಷ್ಠಿತ 2023ನೇ ಸಾಲಿನ ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರೂ ಆದ ಶ್ರೀ ದಿನೇಶ ಅಮ್ಮಣ್ಣಾಯರಿಗೆ ನಮ್ಮ ಚತುರ್ಥ ಚಾತುರ್ಮಾಸ್ಯ ವ್ರತಾಚರಣೆ ಸಮಾರೋಪ ಸಮಾರಂಭದಲ್ಲಿ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ದೇವರು ಹಾಗೂ ನಮ್ಮ ಸಮಸ್ತ ಗುರು ಪರಂಪರೆ ಆಯುರಾರೋಗ್ಯ ಭಾಗ್ಯವನ್ನಿತ್ತು ಹರಸಲಿ ಎಂದು ಪ್ರಾರ್ಥಿಸಿ ಈ ಅಭಿನಂದನಾ ಪತ್ರವನ್ನು ನೀಡಿ ಆಶೀರ್ಮಂತ್ರಾಕ್ಷತಾಪೂರ್ವಕ ಅಭಿನಂದಿಸುತ್ತಿದ್ದೇವೆ.
ಶ್ರೀ ಗುರುಗಳು ಶ್ರೀ ದಿನೇಶ್ ಅಮ್ಮಣ್ಣಾಯ ಅವರಿಗೆ ಆಶೀರ್ ಮಂತ್ರಾಕ್ಷತೆಯನ್ನು ಅನುಗ್ರಹಿಸ್ತಾ ವೇದಿಕೆಯ ಗಣ್ಯರು ಶ್ರೀಮಠದ ಪರವಾಗಿ ಶ್ರೀ ದಿನೇಶ್ ಅಮ್ಮಣ್ಣಾಯರಿಗೆ ಇರುವ ಗೌರವವನ್ನು ಸಮರ್ಪಿಸ್ತಾರೆ.
ಪೀಠದಲ್ಲಿ ವಿರಾಜಮಾನರಾದಂಥ ಶ್ರೀ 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 ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಕ್ಕೆ ಪಡಮುಟ್ಟು ವೇದಿಕೆಯಲ್ಲಿ ಉಪಸ್ಥಿತರತಕ್ಕಂಥ ಗಡಿನಾಡ ಸಾಂಸ್ಕೃತಿಕ ಕರ್ನಾಟಕ ಕೇರಳ ಗಡಿನಾಡ ಆಯುಕ್ತರಾದಂಥ ಸನ್ಮಾನ್ಯರೇ ಹಾಗೂ ಕಲಾಪೋಷಕ ಆಯುಕ್ತರು ಆಗಿರುವಂಥ ನನ್ನ ಆತ್ಮೀಯರು ಆಗಿರುವಂಥ ಟಿ ಶ್ಯಾಮ್ ಭಟ್ರವರೇ, ಉದ್ಯಮಿಗಳಾಗಿರತಕ್ಕಂಥ ಬಲರಾಮಾಚಾರ್ಯರವರೇ ಹಾಗೂ ನನ್ನ ಮತ್ತೊಬ್ಬ ಪ್ರೀತಿಯ ಆತ್ಮೀಯ ಜಬ್ಬಾರ್ ಸಮರು, ಪ್ರಶಸ್ತಿ ಸಿಕ್ಕಿದರೆ ಯಾರಿಗೆ ತಾನೇ ಸಂತೋಷ ಆಗೋದಿಲ್ಲ. ಆದರೆ ನಾನು ಪ್ರಶಸ್ತಿಯ ಬೆನ್ನ ಹಿಂದೆ ಹೋದವಲ್ಲ, ಪ್ರಶಸ್ತಿ ಸಿಕ್ಕಿತು ಅಂತ ಉಬ್ಬಿಕೊಂಡವನೂ ಅಲ್ಲ, ತಿರಸ್ಕರಿಸಿದವನೂ ಅಲ್ಲ. ಇದು ಏನು ಅಂತ ಹೇಳಿದರೆ ನನ್ನ ಒಂದು ಮೊದಲಿಂದೂ ಇದ್ದಂತಹ ಸ್ವಭಾವ. ಎಲ್ರಿಗೂ ಗೊತ್ತಿದೆ, Edaneer ನ ಪ್ರತಿಯೊಬ್ಬ ಕಲಾಬಂಧುಗಳಿಗೂ ನಾನು ಚಿರಪರಿಚಿತ. ಇವತ್ತು ಈ ಪ್ರಶಸ್ತಿಗೆ ಒಂದು ಗರಿ ಬಂತು ಅಂತ ಇವತ್ತು ಸಂತೋಷ ಆಗ್ತಾ ಉಂಟು. ನನ್ನ ಮಠ, ನನ್ನ ಮನೆ, ನನ್ನ ಸಂಸ್ಥಾನದ ವತಿಯಿಂದ ನನಗೆ ಈ ಪ್ರಶಸ್ತಿ ಸಿಕ್ಕಿತು ಅಂತ ಹೇಳಿದರೆ ಇದು ನನ್ನ ಸೌಭಾಗ್ಯ ಅಂತ ಇವತ್ತು ಅಪ್ಪಿಕೊಳ್ತಾ ಇದ್ದೇನೆ, ಒಪ್ಪಿಕೊಳ್ತಾ ಇದ್ದೇನೆ. ಬ್ರಹ್ಮೈಕ್ಯ ಗುರುಗಳು ಅನುಗ್ರಹ ಮಾಡ್ತಾ ಇರಬಹುದು.
ನನ್ನ ಈ 40-47 ವರ್ಷದ ಕಲಾ ಜೀವನದಲ್ಲಿ ನೀವೆಲ್ಲರೂ ಹೇಳ್ತೀರಿ ಹಿರಿಯ ಭಾಗವತರು ಅಂತ. ಒಮ್ಮೊಮ್ಮೆ ನನಗೆ ಭಯ ಆಗ್ತಾ ಇರ್ತದೆ, ಇಷ್ಟು ಹಿರಿಯಾಗಿ ಹೋಗಿದ್ದೇನೆ ನಾನು ಅಂತ. ಯಾಕಂದರೆ ಹಾಡಿದ್ದೇ ಬಿಟ್ಟರೆ ನನಗೆ ಬೇರೆ ಏನು ಗೊತ್ತಿಲ್ಲ. ಭಗವಂತನಲ್ಲಿ ಇವತ್ತು ಕೇಳಿಕೊಳ್ಳೋದು, ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ನನಗೆ ಹಾಡುವ ಶಕ್ತಿ ಕೊಡು, ತಾಕತ್ತು ಕೊಡು. ಶರೀರದಲ್ಲಿ ಸ್ವಲ್ಪ ಬಲಗುಂದಿದ್ರೂ ಶಾರೀರ ಗುರುಗಳ ಅನುಗ್ರಹದಿಂದ, ದೇವರ ಅನುಗ್ರಹದಿಂದ ಅದು ಹಾಗೆ ಇದೆ. ಹಾಡುವ ಶಕ್ತಿ ಇದೆ ನನ್ನಲ್ಲಿ. ತುಂಬ ಹೊತ್ತು ಕೂತುಕೊಳ್ಳಿಕ್ಕೆ ಆಗುವುದಿಲ್ಲ, ಅಷ್ಟರಲ್ಲೇ ಸೋತದ್ದು ನನಗೆ. ನಾನು ಹಾಡಿದ್ದೇನೆ, ಎಷ್ಟೋ ಹಾಡಿದ್ದೇನೆ, ಜನ ನೋಡಿ ಹಾಡಲಿಲ್ಲ, ನನ್ನಷ್ಟಕ್ಕೆ ಹಾಡಿದ್ದೇನೆ. ಒಮ್ಮೊಮ್ಮೆ ಜನ ಇಲ್ಲದ ಸಂದರ್ಭದಲ್ಲಿ ನಾಲ್ಕು ದನ ಇದ್ದದ್ದನ್ನು ನೋಡಿ ಹಾಡಿದ್ದು ಉಂಟು ನಾನು. ಇದು ಹಾಡುವುದು ಅನಿವಾರ್ಯ ಕರ್ಮ ನನಗೆ. ಕೇಳ್ತೀರೆಂದು ಹಾಡುವುದಲ್ಲ, ಪ್ರತಿಫಲಾಪೇಕ್ಷೆಯನ್ನು ಪಡ್ಕೊಳ್ಳಿಲ್ಲ, ಕೊಟ್ಟದ್ದನ್ನು ಸ್ವೀಕರಿಸಿದ್ದೇನೆ. ಮಠ ನನಗೆ ಬೇಕಾದಷ್ಟು ಕೊಟ್ಟಿದೆ. ಅನುಗ್ರಹದ ಜೊತೆಗೆ ಅದನ್ನು ನಾನು ಬಾಯಿ ಬಿಟ್ಟು ಹೇಳುವುದಿಲ್ಲ, ಅದು ನನಗೆ ಮಾತ್ರ ಗೊತ್ತು, ಮತ್ತು ಇಲ್ಲಿದ್ದ ತಿಳಿದವರಿಗೆಲ್ಲರಿಗೂ ಗೊತ್ತಿದೆ. ಬೇಕಾದಷ್ಟು ಕೊಟ್ಟಿದೆ. ಮಠದ ಅಡಿಯಲ್ಲಿ ಬೆಳೆದವ ನಾನು. ಎಲ್ಲಕ್ಕಿಂತ ನನಗೆ ಮಠ ಕೊಟ್ಟದ್ದು ಪ್ರೀತಿ. ಪ್ರೀತಿ ಪ್ರೀತಿ ಹೀಗೂ ಉಂಟಾ ಅಂತ ಗೊತ್ತಾದ್ದು ನನಗೆ ಮಠದಲ್ಲಿ. ತಂದೆಯ ಪ್ರೀತಿ, ತಾಯಿಯ ವಾತ್ಸಲ್ಯ ಎರಡನ್ನೂ ಗುರುಗಳು ನನಗೆ ಅನುಗ್ರಹಿಸಿದ್ದಾರೆ. ಆದ ಕಾರಣ ನಾನು ಆವತ್ತೊಮ್ಮೆ ಹೇಳಿದ್ದೇನೆ, ಇದು ನನಗೆ ಮಠ ಅಲ್ಲ, ನನಗೆ ಮನೆಯೂ ಕೂಡ ಅಂತ. ನಿದ್ದೆಗೆಟ್ಟು ಬಂದು ರೂಮಲ್ಲಿ ಮಲಗಿರುವಾಗ ಜನ ಕೊಟ್ಟು ಕಳಿಸಿ, ಅಮ್ಮಣ್ಣಾಯರು ಎದ್ದಿದ್ದಾರ ನೋಡು, ಮಲಗಿದ್ರೆ ಎಬ್ಬಿಸಬೇಡ, ಎದ್ದ ನಂತರ ಊಟ ಹಾಕಾಯ್ತು ಅವರಿಗೆ ಅಂತ ಹೇಳಿ ಕಳಿಸಿದವರು. ಇದು ತಾಯಿ ಮಾಡುವ ಕರ್ತವ್ಯ, ಮಗು ಎದ್ದಿದ ಅಂತ ನೋಡು.
ಈ ಮಠದ ಬಗ್ಗೆ ನಾನು ಹೆಚ್ಚಿಗೆ ಏನು ಹೇಳಲಿ? ನಾನು ಸ್ವಲ್ಪ ಮುಜುಗರದ ಸ್ವಭಾವದವ, ಮೊದಲಿಂದಲೂ ಹಾಗೆ. ನಾನು ಹಾಡಿ ಎದ್ದ ನಂತರ ಅಮ್ಮಣ್ಣಾಯರೇ ಭಾರಿ ಚಂದ ಮಾಡಿ ಹಾಡಿದ್ರು ಅಂತ ಹೇಳಿದರೆ ಅಲ್ಲಿ ಅಮ್ಮಣ್ಣಾಯರು ಇರಲಿಕ್ಕಿಲ್ಲ, ಓಡಿ ಆಯಿತು. ಯಾಕಂದರೆ ಅದು ಚಂದ ಆಗಬೇಕು. ನಾನು ಮನಸ್ಪೂರ್ವಕ ಹಾಡಿರ್ತೇನೆ, ಅದು ಏನೋ ಚಂದ ಆಗಿರ್ತದೆ. ಸಂದರ್ಭಕ್ಕೆ ಸರಿಯಾಗಿ ಭಾವನಾತ್ಮಕವಾಗಿ ಹಾಡುವಾಗ ಅದು ಆ ಭಾಗಕ್ಕೆ ಅದು ಹೊಂದಿಕೆಯಾಗಿ ಏನೋ ಚಂದ ಆಗಿರ್ಬೋದು. ಆಗ ನನಗೆ ಮುಜುಗರ ಆಗೋದು. ದುಃಖದ ಸನ್ನಿವೇಶ ಬಂದರೆ ಇನ್ನೂ ಹಾಲಾಗಿ ನಾನು ಹತ್ತು ಬಿಡ್ತೇನೆ. ಇದು ನನ್ನ ಸ್ವಭಾವ. ತುಂಬ ಮಠದ ಬಗ್ಗೆ ಆಗಲಿ ಗುರುಗಳ ಬಗ್ಗೆ ಆಗಲಿ ಮಾತಾಡುವಾಗ ಕಣ್ಣೀರು ಬಂದು ಹೋಗ್ತದೆ, ಮತ್ತೆ ಮಾತಾಡಲಿಕ್ಕೂ ಆಗೋದಿಲ್ಲ. ಇವತ್ತು ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ ನನ್ನ ಮಠದ, ನನ್ನ ಸಂಸ್ಥಾನದ ವತಿಯಿಂದ ನಾನು ಇದನ್ನು ಬಹಳ ಪ್ರೀತಿಯಿಂದ ಗೌರವಪೂರ್ವಕವಾಗಿ ಮನಶುದ್ಧಿಯಿಂದ ಸ್ವೀಕರಿಸ್ತಾ ಇದ್ದೇನೆ. ನೀವು ಕೂಡ ಅಮ್ಮಣ್ಣಾಯರು ಇನ್ನೂ ಬೇಕು, ಹಾಡಬೇಕು ಎಂಬ ಒಂದು ಭಾವನೆಯೊಂದಿಗೆ ನನ್ನನ್ನು ಹಾರೈಸಿ ಭಗವಂತ ಆ ಶಕ್ತಿ ಕೊಡಲಿ ಅಂತ ಕೇಳಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ. ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ. ಹರಿ ಓಂ. ಯಕ್ಷಗಾನಂ ಗೆಲ್ಗೆ.